ಪ್ರೀತಿಯ ಸ್ನೇಹಿತರೆ, ಉರೂಸಿಗೆ ಹೋಗುವ ಮೊದಲು ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋ ನೋಡಿರಿ. ಅದೇ ರೀತಿ ಉರೂಸಿಗೆ ಹೋಗುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಕಳುಹಿಸಿಕೊಡಿ. ಪ್ರೀತಿಯ ಸ್ನೇಹಿತರೆ, ಉರೂಸಿಗೆ ಹೋಗುವುದು ಕಡ್ಡಾಯ ಅಲ್ಲ, ಆದರೆ ಪರಿಶುದ್ಧವಾದ ನಮಾಜ್ ಪ್ರತಿಯೊಬ್ಬ ಮುಸ್ಲಿಮನಿಗೂ ಅಲ್ಲಾಹನು ಕಡ್ಡಾಯಗೊಳಿಸಿದ್ದಾನೆ. ವಿಷಯ ಏನು ಅಂದರೆ, ಇವತ್ತು ಉರೂಸಿಗೆ ಹೋಗುವ ಅನೇಕ ಯುವಕ ಯುವತಿಯರು ಇಸ್ಲಾಂ ಕಡ್ಡಾಯಗೊಳಿಸಿದ ಫರಲ್ ನಮಾಜನ್ನು ಕಲಾ ಮಾಡುತ್ತಿದ್ದಾರೆ. ಬಾಂಗ್ ಆಗುವ ಸಮಯ ಸಂತೆಯ ಬಳಿ ನಿಂತು ನಂತರ ನಮಾಜನ್ನು ಮರೆತು ಬಿಡುವ ಅದೆಷ್ಟೋ ಜನರು ನಮ್ಮ ನಡುವೆ ಇದ್ದಾರೆ. ಸ್ನೇಹಿತರೆ, ಉರೂಸಿಗೆ ನೀವು ಹೋದರೂ ಹೋಗದೇ ಇದ್ದರೂ ನಿಮಗೆ ಶಿಕ್ಷೆ ಸಿಗಲಾರದು. ಆದರೆ ಉರೂಸಿಗೆ ಹೋಗಿ ನಮಾಜನ್ನು ಕಲಾ ಮಾಡಿದರೆ ಅದಕ್ಕೆ ಖಂಡಿತವಾಗಿಯೂ ಅಲ್ಲಾಹನ ಬಳಿ ಶಿಕ್ಷೆ ಇದೆ. ಈಗ ಉಳ್ಳಾಲ ಉರೂಸ್ ನಡೆಯುತ್ತಿದೆ. ಅದೆಷ್ಟೋ ಯುವಕ ಯುವತಿಯರು ಸಂಜೆಯ ಸಮಯ ಸಂತೆಗೆ ಬಂದು ಅಸರ್ ನಮಾಜ್ ಇಲ್ಲ, ಮಗರಿಬ್ ನಮಾಜ್ ಕೂಡ ಮಾಡದೆ ಮನೆಗೆ ತೆರಳುವವರು ಇದ್ದಾರೆ. ಸ್ನೇಹಿತರೆ, ನಮಾಜ್ ಕಲಾ ಮಾಡಿದರೆ ನೀವು ಉರೂಸಿಗೆ ಹೋಗಿಯೂ ಏನು ಪ್ರಯೋಜನ ಇಲ್ಲ. ನಮಾಜ್ ಎಂಬುದು ಕಡ್ಡಾಯವಾದ ಇಬಾದತ್ತಾಗಿದೆ. ಇನ್ನು ನಾನು ಯಾರೊಂದಿಗೂ ಉರೂಸಿಗೆ ಹೋಗಬೇಡಿ ಅಂತ ಹೇಳುವುದಿಲ್ಲ. ನಿಮಗೆ ಇಷ್ಟವಿದ್ದರೆ ಹೋಗಿ, ನಾನು ಕೂಡ ಉರೂಸಿಗೆ ಹೋಗುತ್ತೇನೆ. ಆದರೆ ನಮಾಜನ್ನು ಮಾತ್ರ ಕಲಾ ಆಗದ ಹಾಗೆ ನೋಡಿಕೊಳ್ಳಿರಿ. ಔಲಿಯಾಗಳ ಜಿಯಾರತ್ ಮಾಡಲು ಹೋಗಿ ಅಲ್ಲಾಹನ ಶಾಪಕ್ಕೆ ಗುರಿಯಾಗದಿರಿ. ಉಳ್ಳಾಳದಲ್ಲಿ ಮಹಿಳೆಯರಿಗೆ ನಮಾಜ್ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಬಾಂಗ್ ಆಗುವಾಗ ಸಂತೆಯ ಬಳಿ ನಿಲ್ಲುವ ಬದಲು ಮಹಿಳೆಯರು ನಿಮಗಾಗಿ ನಿರ್ಮಿಸಿದ ನಮಾಜಿನ ಕೊಠಡಿಗೆ ಹೋಗಿ ನಮಾಜ್ ಮಾಡಿರಿ. ಅದೇ ರೀತಿ ಪುರುಷರು ಕೂಡ ಬಾಂಗ್ ಆಗುವಾಗಲೇ ಮಸೀದಿಯ ಕಡೆ ತೆರಳಿರಿ. ಉಳ್ಳಾಳದಲ್ಲಿ ಉರೂಸಿಗೆ ಬರುವ ಮಹಿಳೆಯರಿಗೆ ನಮಾಜ್ ಮಾಡಲು ದೊಡ್ಡ ಜಾಗವನ್ನು ಮಾಡಿದ್ದಾರೆ. ಎಲ್ಲ ಮಹಿಳೆಯರು ಆ ಕಡೆ ಹೋಗಿರಿ. ಸ್ನೇಹಿತರೆ, ಉರೂಸಿಗೆ ಹೋಗಬೇಡಿ ಅಂತ ನಾನು ಹೇಳುವುದಿಲ್ಲ, ಉರೂಸಿಗೆ ಹೋಗಿ. ಆದರೆ ಉರೂಸಿನ ಹೆಸರಿನಲ್ಲಿ ನಮಾಜನ್ನು ಕಲಾ ಮಾಡಬೇಡಿ. ನಾನು ಕೂಡ ಉರೂಸಿಗೆ ಹೋಗುತ್ತೇನೆ. ಅಲ್ಲಾಹನು ನಮಗೆಲ್ಲರಿಗೂ ಮರಣ ಹೊಂದುವ ಸಮಯ ಲಾ ಇಲಾಹ ಇಲ್ಲಲ್ಲಾಹ್ ಎಂದು ಹೇಳಲು ತೌಫೀಕ್ ನೀಡಲಿ. ಆಮೀನ್.